ಯಾರ ಮಗಳು?
ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ಹೊರವಲಯದ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಮಕ್ಕಳು ರಾತ್ರಿ ಊಟ ಸೇವಿಸಿ ಅಸ್ವಸ್ಥಗೊಂಡ ಹಿನ್ನೆಲೆಯಲ್ಲಿ ಮಕ್ಕಳ ಆರೋಗ್ಯ ವಿಚಾರಿಸಲು ಮಾನ್ವಿ ಶಾಸಕ ಹಂಪಯ್ಯ ನಾಯಕ್ ಅವರು ತಾಲೂಕು ಆಸ್ಪತ್ರೆಗೆ ಆಗಮಿಸಿದ್ದರು. ಈ ವೇಳೆ ಅಧಿಕಾರಿಗಳ ವಿರುದ್ಧ ಅಸಮಾಧಾನಗೊಂಡು ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಏಕವಚನದಲ್ಲಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಮಕ್ಕಳ ಆರೋಗ್ಯದ ಬಗ್ಗೆ ಗಮನ ಕೊಡಿ, ಮಕ್ಕಳ ಜೀವದ ಜೊತೆ ಆಟವಾಡಬೇಡಿ ಎಂದು ಅಸಮಾಧಾನ ಹೊರಹಾಕಿದ್ದಾರೆ.
ಕಪಾಳ ಕೊಡ್ತೀನಿ. ನಾನು ಕೇಳ್ತಿರೋದು ನೀನು ಹೇಳ್ತಿರೋದು. ನಮ್ಮ ತಾಲೂಕದ ಇಲ್ಲ, ಬೇರೆ ತಾಲೂಕದ ಇದಾವಲ್ಲ ಅಂತ ಕೇಳಕ ನಮ್ಮಲ್ಲಿ ಸೀಟ್ ಸಿಗೋಲ್ಲ ಅಂತ ಒಯ್ಕೊತಾರೆ ಮಂದಿಯೆಲ್ಲ. ಏ ಹನುಮ, ಹಾ ಅಲ್ಲ ಹುಡುಗರು ಜೀವ ತಿಂದ್ಬಿಡ್ತಾರೆ. ನೀನ್ ಸರಿಗಿದ್ರೆ ಸರಿಗಿರ್ತಾವ, ನೀ ಸರಿಗಿದ್ರೆ ಸರಿಗಿರ್ತಾ. ನಾನು ನನಗೆ ಎಷ್ಟು ಸಲ ಭೇಟಿಯಾಗಿದೆ ಅಂದ್ರೆ ದೊಡ್ಡ ಸಲ ಭೇಟಿಯಾಗಿರ್ತೇನೆ. ಸರಿ ನನಗ ಈಗ ಆರಾಮದ ಏನಲ್ಲ, ಹಾಂ ಜ್ವರ ಗಿರ ಏನಲ್ಲ. ಹಾಂ ಯಾವನು ಹೇಳೋನಲ್ಲ ಕೇಳೋಣ ಬಂದು ಯಾವರಮ್ಮ?